ಮನಸ್ಥಿತಿ ದೂರಾಗಿ ಇವತ್ತು ವಾಟ್ಸಪ್ ಯೂನಿವರ್ಸಿಟಿ ಬಂದು ಮಕ್ಕಳಿಂದ ಹಿಡಿದು ವಯೋವೃದ್ಧದವರೆಗೆ ಲೋನ್ಲಿನೆಸ್ಗೆ ತುತ್ತಾಗ ಹಾಗೆ ಮಾಡಿದೆ, ಡ್ರೌಸಿನೆಸ್ಗೆ ತುತ್ತಾಗ ಹಾಗೆ ಮಾಡಿದೆ. ಬೀದಿಗೊಬ್ಬ ಕೇರಿಗೊಬ್ಬ ಮುತ್ಯಗಳು, ಸ್ವಾಮೀಜಿಗಳು ಉಟ್ಕೊಳ್ಳೋ ಹಾಗೆ ಆಗಿದೆ. ನಮ್ಮ ಮಾನವ ಧರ್ಮ, ಮಾನವೀಯತೆ ಇವತ್ತು ಬೀದಿಯಲ್ಲಿ ಬಿದ್ದು ಒದ್ದಾಡುತ್ತಿದೆ. ನಿಜವಾದ ಧರ್ಮ ತಪ್ಪು ಮಾಡದ ವ್ಯಕ್ತಿ ಶಿಕ್ಷೆ ಪಡೆಯುವ ಹಾಗೆ ಆಗಿದೆ. ಯಾರೂ ಕೇಳುವರಿಲ್ಲ. ಒಬ್ಬ ಕವಿ ಹೇಳ್ತಾನೆ, ವಿದ್ಯುದಾಲಿಂಗನಕ್ಕೆ ಸಿಕ್ಕಿ ಸತ್ತಿದೆ ಕಾಗೆ, ತಪ್ಪು ಮಾಡದ ವ್ಯಕ್ತಿ ಶಿಕ್ಷೆ ಪಡೆಯುವ ಹಾಗೆ. ಅಯ್ಯೋ, ಇದ ಗಮನಿಸುವರು ಯಾರು ಬೇರಿಲ್ಲ, ಯಾರಿಲ್ಲ ಇಲ್ಲಿ. ಆ ಪಕ್ಷಿ ಕಾಗೆ ಇಲ್ಲಿ ನಿಜವಾದ ಧರ್ಮ. ನಾವು ಅನ್ಕೊಂಡಿದ್ದೀವಿ ಪೂಜೆ, ಪುನಸ್ಕಾರ, ಹೋಮ, ಹವನ, ಪ್ರಾರ್ಥನೆ, ನಮಾಜು ಇಷ್ಟೇ ಧರ್ಮ ಅಂತ ಅನ್ಕೊಂಡಿದ್ದೀವಿ. ಇದನ್ನು ಮೀರಿ ಅಗಾಧವಾದ ಧರ್ಮ ಮಾನವೀಯ ಧರ್ಮ, ಮಾನವೀಯತೆ. ಒಬ್ಬ ಮನುಷ್ಯನ ಮನಸ್ಸು ಇನ್ನೊಬ್ಬ ಮನುಷ್ಯನ ಮನಸ್ಸಿಗೆ ನೋವಾಗದ ನಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಧರ್ಮ ಆಗಬೇಕು. ಆ ಧರ್ಮವನ್ನ ನಾವಿವತ್ತು ವ್ಯವಸ್ಥೆ ಮಾಡಿಕೊಳ್ಬೇಕಾಗಿದೆ. ಇಲ್ಲದಿದ್ರೆ ನಾವೆಲ್ಲ ಬೆತ್ತಲೆ ಆಗ್ತಾ ಇದ್ದೀವಿ. ವೈಜ್ಞಾನಿಕತೆ ಬೆಳೆದ ಹಾಗೆ ನಮ್ಮ ವೈಚಾರಿಕತೆ ಪ್ರಬುದ್ಧ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ವೈಜ್ಞಾನಿಕತೆ, ತಂತ್ರಜ್ಞಾನ ಬೆಳೆದ ಹಾಗೆ ನಮ್ಮ ಮನಸ್ಸು ಗಟ್ಟಿತನ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ತಂತ್ರಜ್ಞಾನ ಬೆಳೆದ ಹಾಗೆ ನಮ್ಮ ಮನಸ್ಸು ಔಟ್ಡೇಟೆಡ್ ಆಗ್ತಾ ಇದೆ. ತಂತ್ರಜ್ಞಾನ ಅಪ್ಡೇಟೆಡ್ ಆಗ್ತಾ ಇದೆ ಸೆಕೆಂಡ್ ಸೆಕೆಂಡ್. ಒಂದು ಎಕ್ಸಾಂಪಲ್ AI ಇವತ್ತು ಬಂದಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಸಿಕೊಳ್ಳಿಲ್ಲ ಅಂದ್ರೆ ನಮ್ಮ ಮಕ್ಕಳು ಬೆತ್ತಲೆಯ ಪ್ರಪಂಚದಲ್ಲಿ ಕಾಲ ಕೊಡಬೇಕಾಗುತ್ತೆ, ಒಂಟಿತನಕ್ಕೆ ಕಾಲ ಕೊಡಬೇಕಾಗುತ್ತೆ. ನಾವೆಲ್ಲ ರೋಬೋಟ್ಗಳಾಗಬೇಕಾಗುತ್ತೆ. ಈ ರೀತಿ ಕೂತ್ಕೊಂಡು ಮಾತಾಡುವಂಥ ವ್ಯವಸ್ಥೆ ನಮ್ಮ ಮುಂದೆ ಇನ್ನಿಲ್ಲ. ಆ ಸ್ಥಿತಿ ಆಗಬಾರ್ದು ಅಂತ ಹೇಳಿ ನನಗಾದ ಒಂದೇ ಒಂದು ನೋವಿನಿಂದ ಈ ಪರಿಷತ್ತನ್ನು ನಾವು ಕಟ್ಟಿದ್ದೀವಿ. ಸ್ನೇಹಿತ ಬಂಧುಗಳೇ, ಸ್ವಾಮೀಜಿಗಳೇ, ಫಾದರವರೇ, ಮೌಲಿಗಳೇ, ಎಲ್ಲ ಪ್ರಜ್ಞಾವಂತ ಮನಸ್ಸುಗಳೇ, ನಾನು ಚಿಕ್ಕ 6ನೇ ಕ್ಲಾಸಲ್ಲಿ ಓದ್ತಾ ಇದ್ದಾಗ, ಅದು ನಾನು ಹೇಳೋದಕ್ಕೆ ಪರ್ಮಿಷನ್ ತಗೊಳ್ತಾ ಇದ್ದೆ. 6ನೇ ಕ್ಲಾಸಲ್ಲಿ ಓದ್ತಾ ಇದ್ದಾಗ ನಮ್ಮಮ್ಮ ತುಂಬ ದೇವರನ್ನು ನಂಬಿದಂಥವ್ರು. ಮೌಢ್ಯತೆಯ ಒಳಗಡೆ ಹಾಸುಹೊಕ್ಕಾಗಿದ್ದಂಥ ನಮ್ಮ ತಾಯಿ ಒಂದು ಸಲ ಶನಿದೇವರು ಬರುತ್ತೆ ಅಂತ ಹೇಳಿ ನನ್ನನ್ನು ಕರ್ಕೊಂಡು ಹೋದ್ರು. ನಾನು ಇನ್ನೂ 6ನೇ ಕ್ಲಾಸ್ನಿಂದ 7ನೇ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಅದು ಗಂಗನಹಳ್ಳಿ ಅಂತ ಊರು. ಅಲ್ಲಿ ಯಾವುದೇ ರೀತಿಯ ವಿದ್ಯುತ್ ಇರಲಿಲ್ಲ ಅವಾಗ. ಒಂದು ದೀಪ ಅಷ್ಟೇ ಮುಂದ್ಗಡೆ ಗಂಬ ಅಂತ ಹೇಳಿ ಕರಿತೀವಿ, ಅಲ್ಲಿ ಮಾತ್ರ ಇತ್ತು. ಸಂಜೆ 6 ಗಂಟೆಗೆ ದೇವರು ಬಂತು ಮೈ ಮೇಲೆ, ಬಸವಣ್ಣನವರ ವ್ಯಕ್ತಿಯ ಮೇಲೆ ಅದು ಶನಿದೇವರು ಬಂತು. ಅಜಾನುಭಾವಿ, ಓನ್ಲಿ ಕೃಪಾ, ನಾನು ಕೃಪ ಏನೋ ಕಚ್ಚೆ ಅಂತ ಹೇಳಿ ಕರಿತೀವಿ ನಮ್ಮ ಕಡೆ, ಅದನ್ನು ಮಾತ್ರ ಹಾಕಿದ್ರು. ಅಂತಹ ವ್ಯಕ್ತಿಯ ಮೇಲೆ ಶನಿದೇವರು ಬರುತ್ತೆ ಅಂತ ಹೇಳಿ ಬಂತು ಅಂತ ಹೇಳಿ ನಾವು ನಂಬಿದ್ವಿ. ನಮ್ಮ ತಾಯಿಯನ್ನ ಆ ವ್ಯಕ್ತಿ ಆ ಮಂದ ಬೆಳಕಿನಲ್ಲಿ ಬೆತ್ತಲೆ ಮಾಡ್ದ. ಇದನ್ನು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅವಾಗ ಸೀರೆ ಮಾತ್ರ ಇತ್ತು, ಲಂಗ ಇರಲಿಲ್ಲ, ಬ್ಲೌಸ್ ಪೀಸ್ ಒಳಗಡೆ ಇನ್ನರ್ ಇರಲಿಲ್ಲ. ಅವಾಗೆಲ್ಲ ರವಿಕೆ ಅಂತ ಹೇಳಿ ಕಣ ಅಂತ ಕರಿತಿದ್ವಿ. ಎಲ್ಲವನ್ನ ಬಿಚ್ಚಿ ದೇವರು ಬಂದಂತಹ ಆ ವ್ಯಕ್ತಿ ಆ ದೇವರ ಮುಂದೆ ಅಟ್ಟಹಾಸ. ಇದನ್ನ ಕಣ್ಣಾರೆ ನೋಡಿದಂಥ ನಾನು ನನ್ನ ಮನಸ್ಸಿನಲ್ಲಿ ದೇವರು ಕೂಡ ಸಾಮಾನ್ಯವಾದ ಮನುಷ್ಯನ ಮೇಲೆ ಈ ರೀತಿ ಆಟ ಆಡ್ತಾನ ಅಂತ ಯೋಚನೆ ಮಾಡಿ ನಮ್ಮಮ್ಮ ಅವಾಗ ತುಂಬಾ ಅವನ ಅಜಾನುಭಾವದಿಂದ ಕಿತ್ಕೊಂಡು ಆ ಅರ್ಧ ಸೀರೆಯನ್ನ ನನಗೂ ಮುಚ್ಚಿಕೊಂಡು ಗಂಗನಹಳ್ಳಿಯಿಂದ ಹುಲಿಕಲ್ಲಿಗೆ ಬಂದ್ವಿ. ಹುಲಿಕಲ್ಲಿಗೆ ಬಂದು ಅಮ್ಮ ಹೇಳಿದ್ರು, ನಿಮ್ಮ ಅಪ್ಪನ ನಂಬಿದ್ರೆ ಚಿಕ್ಕನಾಕ್ನಲ್ಲಿ ಚಿಪ್ ಕೊಡ್ತಾನೆ ಅಂತ. ಅವತ್ತಾಡಿದ ಮಾತು. ನಮ್ಮ ಕಡೆ ಒಂದು ಗಾದೆ, ಚಿಪ್ ಅಂದ್ರೆ ತೆಂಗಿನಕಾಯಿ ಚಿಪ್ಪು, ಭಿಕ್ಷೆ ಬೇಡೋದು ಅಂತ. ಅಪ್ಪನ ನಂಬ್ಕೋಬೇಡಿ, ಬನ್ನಿ ಅಂತ ಹೇಳಿ ನಮ್ಮ 5 ಜನ ಗಂಡು ಮಕ್ಕಳನ್ನ ಕಟ್ಕೊಂಡು ಸಿದ್ಧಗಂಗಾ ಮಠಕ್ಕಾದ. ಅವತ್ತು ನಾನು ಮನಸ್ಸು ಕೊಟ್ಟೆ, ನಮ್ಮ ತಾಯಿಗಾದಂಥ ಅವಮಾನ ಬೇರೆ ಹೆಣ್ಮಕ್ಳಿಗೆ ಆಗಬಾರ್ದು ಅಂತ ಹೇಳಿ ಅವತ್ತಿನ ಒಂದು ಸಣ್ಣ ಕಿಡಿ ಇಷ್ಟು ಜನರನ್ನ ಸೇರಿಸಲಿಕ್ಕೆ ಸಾಧಕ ಮಾಡಿದೆ. ಅಲ್ಲಿ ಹೇಳಿದ್ರೆ ಕೊಡಗಿನಿಂದ ಕುಶಾಲನಗರದವರೆಗೂ ಜನ ಹೊಡ್ಕೊಂಡ್ ಬರ್ತಾರೆ. ಸತ್ಯ ಹೇಳಿದ್ಕೆ ಬೆತ್ತಲೆಯ ಸೇವೆ, ಮೈ ಮೇಲೆ ನಾನ್ ಬೇಲೆಬಲ್ ವಾರೆಂಟ್. ಯೋಚನೆ ಮಾಡಿ. ಅವತ್ತು ಮೀಡಿಯಾ ಇದ್ದಿದ್ದು ಎರಡೇ, ಒಂದು ಉದಯ ಟಿವಿ, ಒಂದು ಎ ಟಿವಿ. ಆ ಉದಯ ಟಿವಿಯ ಅನಿಲ್ ಕುಮಾರ್ ಕ್ಯಾಮ್ರಾ ಮುಂದೆ ಇಟ್ಕೊಂಡೇ ಇದ್ದಿದ್ರಿಂದ ಒಂದಿಷ್ಟು ಹೊಡೆತಗಳು ಕಡಿಮೆ ಆಯ್ತು ನನಗೆ. ಇಲ್ಲದಿದ್ರೆ ಹೊಡೆದಾಕ್ಬಿಡೋರು. ಅದನ್ನೆಲ್ಲ ಈ ಸೇರಿ ಕೇಸ್ ಹಾಕಿ ನಾನ್ ಬೇಲೆಬಲ್ ವಾರಂಟ್ ಆದಾಗ ತಿನ್ನುವ ಅನ್ನವೂ ಕೂಡ ಹುಳದ ರೀತಿಯಲ್ಲಿ ಕಾಣ್ತಿತ್ತು ಸ್ನೇಹಿತರೆ. ನಾವೆಲ್ಲ ಕತೆ ಕೇಳ್ತಿದ್ವಿ, ಜಕಣಾಚಾರಿ ಡಂಕಣಾಚಾರಿ ಅವನು ಊಟ ಮಾಡ್ತಿದ್ದಾಗ ಹುಳಗಳು ಬರ್ತಿತ್ತಂತೆ ಅಂತ. ಆ ಸ್ಥಿತಿಗೆ ನಾವು ಹೋಗಿದ್ವಿ ಇಡೀ ಕುಟುಂಬ. ಆದರೂ ನನಗೆ ದೇವರು ಕಲ್ಲು ದೇವರು ಗುಡಿಲಿಲ್ಲ, ಎಲ್ಲಿ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ನಾನು ಅಲ್ಲೆಲ್ಲೂ ಹುಡ್ಕಕ್ಕೆ ಹೋಗ್ಲಿಲ್ಲ. ನಾನು ಹೋಗಿದ್ದು ರವಿವರ್ಮ ಕುಮಾರ್ ಅಂತ ಹೇಳಿ ಆ ಲಾಯರ್ ಅವರೊಂದೇ ಮಾತು ಹೇಳಿದ್ದು, "Go ahead Mister Nataraj, ನಾನಿದ್ದೇನೆ" ಅಂತ. ಅದು ಹೋಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಹೈಕೋರ್ಟ್ ಜಡ್ಜ್ ಅಲ್ಲಿಗೆ ನನ್ನ ಕೇಸ್ ಹೋದಾಗ 600 ಪುಟ ಬರೀತಾರೆ ನಾಗಮೋಹನ್ ದಾಸ್. 600 ಪೇಜಸ್ ಬರೆದು ಹೈಕೋರ್ಟಲ್ಲಿ ಹುಲಿಕಲ್ ನಟರಾಜ್ ಹೇಳಿದ ತೀರ್ಪು ಅಂತ ಹೇಳಿ ಅವರೂ ಕೂಡ ಒಪ್ಕೋತಾರೆ. ಕೇರಳ ಸರ್ಕಾರ ತೀರ್ಪಾಗುತ್ತೆ, ದೇವರು ಮಾಡಿದ್ದಲ್ಲ ಮನುಷ್ಯ ಮಾಡಿದ್ದು ಅಂತ. ಎಲ್ಲಿವರೆಗೂ ILR ನಮ್ಮ ಸಂವಿಧಾನ ಇರುತ್ತೋ ಅಲ್ಲಿವರೆಗೂ ಆ ILR ಇರುತ್ತೆ. ಯಾವುದೇ ಕೋರ್ಟಲ್ಲಿ ಎಲ್ಲಿ ಬೇಕಾದ್ರೂ ತಗೊಳ್ಬೋದು ಸ್ನೇಹಿತರೆ. 524 ಸೆಕ್ಷನ್ ಬರ್ಬೇಕಾಗಿರ್ಲಿಲ್ಲ, ಪೊಲೀಸ್ ಸ್ಟೇಷನ್ ಬರ್ಬೇಕಾಗಿರ್ಲಿಲ್ಲ, ಮೈಕಲ್ ಬರ್ಬೇಕಾಗಿರ್ಲಿಲ್ಲ. ಆದ್ರೆ ಬಂದ್ರು. ಈಗಲೂ BNS section 326 section, ಕಳಬೇಡ ಅಂತ ಒಂದೇ ಒಂದು ಮಾತನ್ನ ಮೈಗೂಡಿಸ್ಕೊಂಡಿದ್ರೆ IPC 420 ಕೇಸ್ಗಳು ಬರ್ತಿರ್ಲಿಲ್ಲ. ಕೊಲಬೇಡ ಅಂತ ಒಂದೇ ಒಂದು ಮಾತನ್ನ ಮೈಗೂಡಿಸ್ಕೊಂಡಿದ್ರೆ ಜೈಲ್ಗಳು ಬರ್ತಿರ್ಲಿಲ್ಲ, ಪೊಲೀಸ್ ಸ್ಟೇಷನ್ ಬರ್ತಿರ್ಲಿಲ್ಲ. ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ ಅಂತ ಒಂದು ಮೈಗೂಡಿಸ್ಕೊಂಡಿದ್ರೆ ಅಟ್ರಾಸಿಟಿ ಕೇಸ್ಗಳು ಬರ್ತಿರ್ಲಿಲ್ಲ. ಆದ್ರೆ ಎಲ್ಲಿ ನಾವು ಅಳವಡಿಸಿಕೊಂಡಿದ್ದೇವೆ? ನಾವು ಅಭಿಮಾನಿಗಳಾಗಿದ್ದೇವೆ, ಅನುಯಾಯಿಗಳಾಗಿಲ್ಲ. ಈಗಲೂ ಹೇಳ್ತಾರೆ, ಬಸವಣ್ಣ ಮತ್ತೆ ಹುಟ್ಟಿ ಬಾ, ಅಂಬೇಡ್ಕರ್ ಮತ್ತೆ ಹುಟ್ಟಿ ಬಾ, ಬುದ್ಧ ಮತ್ತೆ ಹುಟ್ಟಿ ಬಾ. ಇಲ್ಲ, ಮತ್ತೆ ಬುದ್ಧ ಬರಲ್ಲ, ಮತ್ತೆ ಬಸವಣ್ಣ ಬರಲ್ಲ, ಮತ್ತೆ ಅಂಬೇಡ್ಕರ್ ಬರಲ್ಲ. ನಾವುಗಳು ಅವರ ಮನಸ್ಸಿನ ಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಮನಸ್ಥಿತಿಯಿಂದ ದೂರ ಇದ್ದು, ಅವರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮನಿಸ್ಥಿತಿಯಿಂದ ದೂರ ಇದ್ರೆ ನಮ್ಮೊಳಗಡೆನೆ ಬುದ್ಧ ಓಪನ್ ಆಗ್ತಾನೆ, ಬಸವಣ್ಣ ಓಪನ್ ಆಗ್ತಾನೆ, ಅಂಬೇಡ್ಕರ್ ಓಪನ್ ಆಗ್ತಾನೆ. ಅಷ್ಟನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಪರಿಷತ್ 1900, ಅದು ಹೇಳ್ತೇನೆ, ಒಂದು ವಿಜ್ಞಾನ ಪರಿಷತ್ ಅಂತ ಹೇಳಿ ಹೋದ್ವಿ, ಅಲ್ಲೇನಾದ್ರು ಒಂದಿಷ್ಟು ಸರ್ವಿಸ್ ಮಾಡೋಣ ಅಂತ. ಅಲ್ಲೂ ಕೂಡ ಬಕಪಕ್ಷಿಗಳು, ಮೌಢ್ಯತವನ್ನ ಬಿತ್ತುವಂತಹ ಮನಸ್ಸುಗಳು ಅಲ್ಲಿ ಸೇರ್ಕೊಂಡಾಗ ಅಲ್ಲಿಂದ ದಂಗೆದ್ದು ನಾವು 29 ಕುವೆಂಪು ಹುಟ್ಟಿದ ದಿನ 2020ರಲ್ಲಿ ಒಂದು ಯೋಚನೆ ಮಾಡಿದ್ವಿ. ನಾನು, ನಮ್ಮ ದಾನಿರಾವ್ 160 ಜನ, ವಿಶ್ವರಾಧ್ಯ ಸತ್ಯಂಪೇಟೆನೂ ಸಾಕ್ಷಿ ಆಗ್ತಾರೆ, ಎಲ್ಲರೂ ಸೇರ್ಕೊಂಡು ನಾವು ಮಾಡಿದ್ವಿ. 160 ಜನ ಸೇರ್ಕೊಂಡ್ವಿ ಡಿಸೆಂಬರ್ 29. ಅದು ಕಾಕತಾಳೀಯ ಏನು ಗೊತ್ತಿಲ್ಲ, ನನ್ನ ಬರ್ತಡೇನು ಕೂಡ ಈ ಡಿಸೆಂಬರ್ 29. ಆ ನಿಟ್ಟಿನಲ್ಲಿ ಅವತ್ತು ಒಂದು ಪರಿಷತ್ತನ್ನ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತನ್ನು ಹುಟ್ಟಾಕಿದ್ವಿ.
ಮೊದಲನೇದಾಗಿ ಮೊದಲನೇ ಅಧಿವೇಶನ ನಡಿಬೇಕು, ಎಲ್ಲಿ ನಡಿಬೇಕು ಅಂತ ಹೇಳಿ ಯೋಚನೆ ಮಾಡಿದಾಗ ಶಿವಮೊಗ್ಗದಲ್ಲಿ, ಕುಪ್ಪಳ್ಳಿಯ ವೈಚಾರಿಕ ನೆಲೆಗಟ್ಟಿನಲ್ಲಿ ಅಲ್ಲಿ ಮೊದಲನೇ ಸಮಾವೇಶವನ್ನು ಮಾಡಿದ್ವಿ. ಅದಕ್ಕೆ ಸೈಂಟಿಸ್ಟ್, ಇಸ್ರೋದ ಮಾಜಿ ಚೇರ್ಮನ್, ನಮ್ಮ ಪ್ರಧಾನಮಂತ್ರಿಯ ವೈಜ್ಞಾನಿಕ ಸಲಹೆಗಾರರು, ನಮ್ಮ ಪರಿಷತ್ತಿನ ಮಾರ್ಗದರ್ಶಕರಾದ ಎ.ಎಸ್. ಕಿರಣ್ ಕುಮಾರ್ ಅವರನ್ನ ಸಮ್ಮೇಳನಾಧ್ಯಕ್ಷರು ಮಾಡಿದ್ವಿ. ತುಮಕೂರಲ್ಲಿ ಯಾರನ್ನೇ ಮಾಡಬೇಕಾಗಿದೆ ನಾವು ಅಂತ ಯೋಚನೆ ಮಾಡಿದಾಗ ಸಂವಿಧಾನವೇ ನಮ್ಮ ಹಕ್ಕು, ಸಂವಿಧಾನ ಬಿಟ್ಟರೆ ಇನ್ನೇನೂ ಇಲ್ಲ ಅಂತ ಹೇಳಿ ಮೂಲತಃ ಮೈಗೂಡಿಸಿಕೊಂಡು ತನ್ನ ತನವನ್ನ ಸಂವಿಧಾನದೊಂದಿಗೆ ಮೇಳೈಸಿಕೊಂಡು ಮುಂದುವರಿತಾ ಇರ್ತಕ್ಕಂಥ ಜಸ್ಟಿಸ್ ನಾಗಮೋಹನ್ ದಾಸ್ರವರನ್ನ ನಾವಲ್ಲಿ ಸಮ್ಮೇಳನಾಧ್ಯಕ್ಷರು ಮಾಡಿದ್ವಿ. ನಮಗೆ ನಮ್ಮ ನಾಡಿಗೆ ಉತ್ತರ ಕರ್ನಾಟಕಕ್ಕೆ ಬರಬೇಕು ಅಂದಾಗ ಲಿಂಗಸ್ಕೂರಿಗೆ ಕರ್ಕೊಂಡು ಬಂದ್ವಿ. ಆಗ ಒಬ್ಬ ಸೈಂಟಿಸ್ಟ್ ಮಾಡಿದ್ವಿ, ಒಬ್ಬ ನ್ಯಾಯವಾದಿ ಮಾಡಿದ್ವಿ, ಮತ್ಯಾರನ್ನು ಮಾಡಬೇಕು ಅಂತ. ಇಲ್ಲಿ ರಾಜಕೀಯವನ್ನು ಹೊರತುಪಡಿಸಿ ಒಬ್ಬ ಪ್ರಜ್ಞಾವಂತ ಮನಸ್ಸು, ಸರಳ ಸಜ್ಜನಿಕೆಯ ವ್ಯಕ್ತಿ, ಯಾವ ಕಾಲವೂ ಕೆಟ್ಟದ್ದಲ್ಲ, ನಮ್ಮ ಮನಸ್ಥಿತಿ ಸರಿಯಾಗಿರಬೇಕು ಅಂತ ಹೇಳಿ ಇವತ್ತು ಕೂಡ ನಾಳೆಗೂ ಕೂಡ ಮೈಗೂಡಿಸಿಕೊಂಡು ಸರಳ ಸಜ್ಜನಿಕೆಯಾಗಿ ನಮ್ಮ ಮುಂದೆ ಇರ್ತಕ್ಕಂತಹ ಒಬ್ಬ ಸಾಕಾರ ವ್ಯಕ್ತಿ ಸತೀಶ್ ಜಾರಕಿಹೊಳಿ ಅವರನ್ನ ಸಮ್ಮೇಳನಾಧ್ಯಕ್ಷರು ಮಾಡಿದ್ವಿ. 32,000 ಜನ ಅಲ್ಲಿ ಸಮಾವೇಶ ಅಂದ್ಕೊಂಡಿದ್ರು. ನಾಲ್ಕನೇದಾಗಿ ಮಾಡಿದ್ವಿ, ಇವತ್ತು ಪುರುಷರು ಮಾಡಿದ್ವಿ, ಮಹಿಳೆಯರು ಬೇಕು ಅಂತ ಹೇಳಿದ್ವಿ. ಬೆಂಗಳೂರಿನಲ್ಲಿ ಸಮಾವೇಶ ಮಾಡಿದ್ವಿ. ಇಡೀ ದೇಹವನ್ನ, ಇಡೀ ಮನಸ್ಸನ್ನ, ಅವರ ಮಾತಿನಲ್ಲೇ ಕೇಳಿದ್ದೀನಿ, ದೇಹವನ್ನ ಮನಸ್ಸನ್ನ ಕಿತ್ತು ತಿಂದು ಅಲ್ಲೂ ಬದುಕಿರುವಂತಹ, ಕಿತ್ತು ತಿನ್ನುವ ಜನರ ನಡುವೆ ಬದುಕಿರುವಂತಹ ಒಬ್ಬ ನಟಿ ಉಮಾಶ್ರೀ ಅವರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದ್ವಿ. 38,000 ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ನಾಲ್ಕನೇದಾಗಿ ನಾವು ಈಗ ಐದನೇದಾಗಿ ಯೋಚನೆ ಮಾಡ್ತಾ ಇದ್ದಾಗ ಸತೀಶ್ ಜಾರಕಿಹೊಳಿ ಅವರ ಮನೆಗೆ ಹೋಗಿದ್ದಾಗ ಒಂದೇ ಒಂದು ಮಾತು ಹೇಳಿದರು ಸತೀಶ್ ಜಾರಕಿಹೊಳಿ ಅವ್ರ ಮುಂದೆ ಅನೇಕ ಜನ ಮಾನವ ಬದುಕುವ ವೇದಿಕೆಯ ಅನೇಕ ವ್ಯಕ್ತಿಗಳು, ಸಾರ್ ನಮ್ಮ ಜಿಲ್ಲೆಗೆ ಕೊಡಿ, ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂದಾಗ ಸತೀಶ್ ಜಾರಕಿಹೊಳಿ ಒಂದೇ ಮಾತು ಹೇಳಿದ್ದು, ಯಾದಗಿರಿ ಜಿಲ್ಲೆಯಲ್ಲಿ ಮುಂದಿನ ವರ್ಷ ಮಾಡಿ ಅಂತ. ನಾವು ಇಲ್ಲಿ ಬಂದು ನಿಮ್ಮ ಮುಂದೆ ನಿಂತಿದ್ದೇವೆ. ಯೋಚನೆ ಮಾಡಿ, ಡಿಸೆಂಬರ್ 28, 29 ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಡಿಸೆಂಬರ್ 28, 29 ಗುಂಡಪ್ಪವ್ರನ್ನ ಕೇಳಿದಾಗ, ನಮ್ದು ಚಿಕ್ಕ ಜಿಲ್ಲೆ ಸರ್, ಯಾವತ್ತೂ ರಾಜ್ಯ ಸಮಾವೇಶ ಮಾಡಿಲ್ಲ ಸರ್, ನಮ್ಮ ಹಣಕಾಸಿನ ಕೊರತೆ ಇದೆ, ಆರ್ಥಿಕತೆಯ ಕೊರತೆ ಇದೆ ಅಂತ ಹೇಳಿದರು. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು, ನಾವಿದ್ದೇವೆ. ನಿಜವಾಗ್ಲೂ ಅವ್ರಿಗೊಂದು ಚಪ್ಪಾಳೆ ತಟ್ಟ, ನಾವಿದ್ದೇವೆ.
ಸರಿ, ಇಷ್ಟನ್ನ ಅವ್ರನ್ನೇ ನಾವು ಐಕಾನ್ ಮಾಡ್ಕೊಳ್ತಾ ಡಿಸೆಂಬರ್ 28, 29 ಭಾನುವಾರ ಮತ್ತು ಸೋಮವಾರ ನಡೆಯುತ್ತೆ. ಇದು ಹೇಗಿರುತ್ತೆ? ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಕನಿಷ್ಠ ಒಂದು ಜಿಲ್ಲೆಯಿಂದ 100 ಜನ ಅಂದರೆ 3000 ಜನ ಶಿಬಿರಾರ್ಥಿಗಳು, ಸಂಪನ್ಮೂಲ ವ್ಯಕ್ತಿಗಳು ಈ ಜಿಲ್ಲೆಗೆ ಬರ್ತಾರೆ. ನಾನು ಮೊದಲ ಪಾಯಿಂಟ್ ವಿಸ್ತಾರ ಮಾಡಬೇಕು ಹೇಗಿರುತ್ತೆ ಅಂತ. 3000 ಜನ ಹೊರಗಡೆಯಿಂದ ಬರ್ತಾರೆ. ಆ ಹೊರಗಡೆಯಿಂದ ಬಂದಂಥವರಿಗೆ 2 ದಿನಗಳ ಕಾಲ ವಸತಿ ಮತ್ತು ವ್ಯವಸ್ಥೆಯನ್ನು ಅವರಿಗೆ ಮಾಡಬೇಕಾಗುತ್ತೆ. ಅವ್ರು ಯಾರು ರಿಸೋರ್ಸ್ ಪರ್ಸನ್? ನಾವೆಲ್ಲ ಟೀಚರ್ಸ್ಗಳನ್ನ, ಹೈಸ್ಕೂಲ್ ಮಕ್ಕಳ, ಕಾಲೇಜ್ ಮಕ್ಕಳನ್ನ, ವೈಜ್ಞಾನಿಕವಾಗಿ ಚಿಂತನೆ ಮಾಡುವಂಥ ಮನಸ್ಸುಗಳು ಇಲ್ಲಿ ನೋಂದಣಿ ಮಾಡ್ಕೊಂಡು ಬರ್ತಾರೆ. 3 ದಿವಸ ನಿಮ್ಮ ನಾಡಿನಲ್ಲಿ 3000 ಜನ ಇರ್ತಾರೆ 2 ದಿನಗಳ ಕಾಲ. ಬೆಳಿಗ್ಗೆ ಅದು ರಾಜ್ಯ ಮಟ್ಟದ ಸಮಾವೇಶ ಆಗಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಆಹ್ವಾನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಉದ್ಘಾಟನೆ ಮಾಡಬೇಕಾಗುತ್ತೆ ವೈಜ್ಞಾನಿಕ ಸಮಾವೇಶವನ್ನು. ಉದ್ಘಾಟನೆ ಆದಮೇಲೆ ಇಲ್ಲಿ ನನಗೆ ಕಂಡಿದ್ದು ವಿಜ್ಞಾನದಲ್ಲಿ ಧರ್ಮಕ್ಕೇನು, ಧರ್ಮ ಒಂದು ವೈಜ್ಞಾನಿಕತೆಯ ತಳಹದಿಯಲ್ಲಿ ನಡೆಯುತ್ತೆ. ಧರ್ಮ ಅನ್ನೋದು ನಿಜವಾದ ಧರ್ಮ ವಿಜ್ಞಾನನೇ. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಂದು ನಾವು ಅನ್ಕೊಂಡಿರೋದು ಒಂದು ಭಾವೈಕ್ಯತ ಸಮಾವೇಶವನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಎಲ್ಲ ಸಂಬಂಧಪಟ್ಟವ್ರನ್ನ ಕೂರಿಸ್ಕೊಂಡ್ರೆ ಮಾನವ ಧರ್ಮ ವಿಜ್ಞಾನ ಧರ್ಮದಲ್ಲಿ ಮೇಳೈಸುತ್ತೆ. ನಾನು ಯಾವತ್ತೂ ಹೇಳ್ತೇನೆ, ಧರ್ಮ ಮತ್ತು ಮಾನವದ ಸಂಸ್ಕೃತಿ, ಒಂದಿಷ್ಟು ನಡೆ, ಒಂದಿಷ್ಟು ವಿಜ್ಞಾನ, ಇವೆಲ್ಲವೂ ಸೇರ್ಕೊಂಡ್ರೆ ಮನುಷ್ಯತ್ವ ಬೇರ್ಪಡಿಸುತ್ತೆ. ಬೆಳಿಗ್ಗೆ ಉದ್ಘಾಟನೆ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು, ಸಂಸದರು, ಅವರೆಲ್ಲ ಇರ್ತಾರೆ. ಎಲ್ಲರೂ ಕೂಡ ನಮ್ಮ ಮಠಮಾನ್ಯದ ಎಲ್ಲ ಧರ್ಮದ ಪದಾಧಿಕಾರಿ ಮಾರ್ಗದರ್ಶಕರಿರ್ತಾರೆ. ಅದಾದಮೇಲೆ 1 ಗಂಟೆವರೆಗೂ ಉದ್ಘಾಟನೆ ಆಗೋಗುತ್ತೆ. ಅದಕ್ಕಿಂತ ಮುಂಚೆ ಸಮ್ಮೇಳನಾಧ್ಯಕ್ಷರನ್ನ ನಾವು ನೇಮಕ ಮಾಡಬೇಕಾಗತ್ತೆ, ಆಯ್ಕೆ ಮಾಡಬೇಕಾಗತ್ತೆ, ನೇಮಕ ಅಲ್ಲ. ನನ್ನ ಮನವಿ ಇದೆ ಇಷ್ಟೇ, ಎಲ್ಲಿಂದಲೋ ಕರೆದು ಸಮ್ಮೇಳನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋ ಬದಲು, ಗುಂಡಪ್ಪರು ಕೇಳಿಸ್ಕೋಬೇಕು, ಎಲ್ಲಿಂದಲೋ ಕರೆದು ಸಮ್ಮೇಳನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋ ಬದಲು ಈ ವಿಭಾಗದ ಒಂದಿಷ್ಟು ವೈಜ್ಞಾನಿಕತೆ, ಒಂದಿಷ್ಟು ವೈಚಾರಿಕತೆ, ಯಾರ ಮನಸ್ಸಿಗೆ ನೋವಾಗದ ಹಾಗೆ, ನೋವಾದರೂ ಪರವಾಗಿಲ್ಲ, ಆದರೆ ಸತ್ಯಕ್ಕೆ ನೋವಾಗದಾಗ ನಡ್ಕೊಳ್ಳುವಂಥ ಪ್ರಜ್ಞಾವಂತ ಮನಸ್ಸು ಒಬ್ಬ ವ್ಯಕ್ತಿಯನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕಾಗುತ್ತೆ. ಅವರನ್ನ ನಾವು ಒಂದಿಷ್ಟು ಬೆಳಗ್ಗೆಯಿಂದ ಮೆರವಣಿಗೆ ಕರ್ಕೊಂಡು ಬಂದು ಆ ಸ್ಟೇಜ್ ಹತ್ರ ಕರ್ಕೊಂಡು ಬರ್ತೀವಿ. ಆ ಸ್ಟೇಜ್ ಹತ್ರ ಕರ್ಕೊಂಡು ಬಂದ ಮೇಲೆ ಅಲ್ಲಿ ಹೇಗೆ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ ಅದೇ ರೀತಿ ಸಮ್ಮೇಳನ ಇಲ್ಲಿ ಉದ್ಘಾಟನೆ ಆಗುತ್ತೆ. ಮಧ್ಯಾಹ್ನ ಮೇಲೆ ಇವತ್ತು ನಮ್ಮ ಮಕ್ಕಳು ಮಾನಸಿಕವಾಗಿ ದೈಹಿಕವಾಗಿ ತುಂಬ ದಾರಿ ತಪ್ತಾ ಇರೋದು. ಮನುಷ್ಯ ದೇಹಕ್ಕೆ ಬಂದ ಕಾಯಿಲೆ ಕ್ಯೂರ್ ಆಗುತ್ತೆ, ಮನಸ್ಸಿಗೆ ಬಂದ ಕಾಯಿಲೆ ಕ್ಯೂರ್ ಆಗಲ್ಲ. ಮನಸ್ಸಿಗೆ ನೋವಾಗುವಂತೆ ನಡ್ಕೊಳ್ತಾ ಇರೋದಂತ ಒಂದು AI ಬಗ್ಗೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಚರ್ಚೆ ಆಗಬೇಕಾಗತ್ತೆ. ಯಾಕೆಂದ್ರೆ AI ಹೇಗೆ ಬಳಸ್ಕೋಬೇಕು, ಅದರ ದುಷ್ಪರಿಣಾಮಗಳೇನು, ಅದರ ಸತ್ಪರಿಣಾಮಗಳೇನು, ಜಗತ್ತು ನಮ್ಮ ಕೈಲಿದೆ, ಅದನ್ನು ಹೇಗೆ ಬಳಸ್ಕೊಳ್ಬೇಕು ಅಂತ ಮಕ್ಕಳಲ್ಲಿ ಅವೇರ್ನೆಸ್ ಮೂಡಿಸಿದ್ರೆ ನಮ್ಮ ಮಕ್ಕಳು ನಮ್ಮ ಜೊತೆ ಇರ್ತಾರೆ. ಅದೊಂದು ನಮಗೆ ಒಂದು ಚರ್ಚಾಗೋಷ್ಠಿ ಆಗಬೇಕಾಗುತ್ತೆ. ಎರಡನೇದಾಗಿ, ಈ ನಾಡಿನಲ್ಲಿ ಮೌಢ್ಯತೆ, ಈ ಜಿಲ್ಲೆಯಲ್ಲಿ ಭಾನಾಮತಿ ಹೆಚ್ಚಿದೆ. ಆಮೇಲೆ ಮುತ್ಯಗಳು, ಮರಿಮುತ್ಯಗಳು ಜಾಸ್ತಿ ಆಗ್ತಾ ಇದ್ದಾರೆ. ಇವ್ರ ಬಗ್ಗೆ ನಾವೆಲ್ಲರೂ ಕೂಡ ಒಂದಿಷ್ಟು ಜಾಗೃತಿಯ ಗಂಟೆಯನ್ನು ಬದಲಾವಣೆ ಮಾಡ್ಕೊಳ್ಳಿ, ನಿಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಳ್ಳಿ ಅಂತ ಅದೊಂದು ಜಾಗೃತಿಯ ಸಮಾವೇಶ ಇಲ್ಲಿ ಆಗ್ಬೇಕಾಗತ್ತೆ. 6 ಜನ, ಒಂದೇ ಕುಟುಂಬದ 6 ಜನರನ್ನ ಮರಕ್ಕೆ ಕಟ್ಟಿ ಹಲ್ಲು ಕಿತ್ತು ಹಾಕಿದ್ರು. ನಾನು ಬಂದಿದ್ದೆ. ಅವ್ರು ಬಾನಾಮತಿ ವರ್ಕೌಟ್ ಆಗಲ್ಲ, ಅವ್ರು ಬಾನಾಮತಿ ಮಾಡಿಲ್ಲ, ಆ ಮನಸ್ಥಿತಿ ಹಂಗಾಗಿತ್ತು. 6 ಜನರನ್ನು ಹಲ್ಲು ಕಿತ್ತು ಹಾಕಿದ್ರು, ಆಸ್ಪತ್ರೆ ಬಿಟ್ಟಿದ್ರು. ಆಸ್ಪತ್ರೆ ಅವ್ರ ಕೈಲಿ ಮಾತಾಡಕ್ಕಾಗ್ತಿರ್ಲಿಲ್ಲ. ಅವ್ರು ಹೇಳಿದ್ರು ಬಾನಾಮತಿ ಮಾಡಿದ್ದಾರೆ ಅಂತ, ಊರು ಊರು ಜನ ಹೊಡೆದಿದ್ದಾರೆ ನಮ್ಮ ಕುಟುಂಬಕ್ಕೆ ಅಂತ ಹೇಳಿದ್ರು. ಅದೆಲ್ಲನೂ ಕೂಡ ನಿರ್ಮೂಲನ ಮಾಡಿದ್ದೀನಿ. ಇನ್ನೂ ಒಂದ್ ಹೆಜ್ಜೆ ಈ ಕಡೆ ಹೋದ್ರೆ ಇದ್ಕಿದ್ದಂಗೆ ಬಾಗ್ಲಾಕೊಳ್ತಿತ್ತದು ಮನೆಗೆ. ಕ್ಯಾಮ್ರಾಮ್ಯಾನ್ ಬಿಟ್ಟು ಓಡೋಗ್ಬಿಟ್ರು. ಇಬ್ರು, ಒಬ್ರು ಬಾಣಂತಿ ಸತ್ತೋಗಿದ್ರು, ಒಂದು ಹಸು ಸತ್ತೋಗಿತ್ತು. ಅಲ್ಲಿ ಬಾನಾಮತಿ ದೆವ್ವ ಇದೆ ಹಾಕೊಳ್ಳುತ್ತೆ ಅಂತ. ನಾನು 2 ನೈಟ್ ಇದ್ದು ಅದು ಗಾಳಿಯ ವ್ಯತ್ಯಾಸ, ಬೇರೆ ಏನೂ ಅಲ್ಲ ಅಂತ ಹೇಳಿ ಹೇಳ್ಕೊಟ್ಟು ಹೋಗಿದ್ದೆ. ಅಂತ ಇದೆ, ಇದಕ್ಕಿದ್ದಂಗೆ ಸೀರೆ ಹರ್ಕೊಳ್ಳೋದು, ಇದಕ್ಕಿದ್ದಂಗೆ ಕುಂಕುಮ ಬೀಳೋದು, ಕೂದಲು ಕಟ್ಟಾಗ್ತಿತ್ತು. ಅವತ್ತು ನನಗೆ ಸಾಥ್ ಕೊಟ್ಟಿದ್ದು ರೈತ ಸಂಘದ ಎಲ್ಲ ಪದಾಧಿಕಾರಿಗಳು. ಇಡೀ 3 ಸುತ್ತು ನಿಂತಿದ್ರು, ಏನಾಗತ್ತೆ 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 ಅಂತ. ಆಗ SP ಇದ್ರು, ರೂಪ ಅಂತಕ್ಕಂಥವ್ರು. ಆಗ ಆ ಮನೆಯ ಒಳಗಡೆನೆ, ಆಕೆಯ ಒಳಗಡೆ ನಡೀತಾ ಇರ್ತಕ್ಕಂಥ ಕ್ರಿಯೆಯನ್ನು ನಾನು ತೋರಿಸ್ಕೊಟ್ಟು ಹೋಗಿದ್ದೇನೆ. ಸಾಕಷ್ಟು ಬಾನಾಮತಿಗೆ, ವಾಮಾಚಾರಕ್ಕೆ, ದೇವದಾಸಿ ಪದ್ಧತಿಗೆ ತನ್ನ ತನವನ್ನ ಮಾರಿಕೊಳ್ಳುವಂತಹ ವ್ಯವಸ್ಥೆ, ಮಣ್ಣಲ್ಲಿ ಮಣ್ಣಾಗುವಂಥ ವ್ಯವಸ್ಥೆ ಇದೆ. ಅದ್ರ ಬಗ್ಗೆ ನಾವು ಚರ್ಚೆಯನ್ನು ಇಟ್ಕೊಳ್ಬೇಕಾಗತ್ತೆ. ಇನ್ನು ರಾತ್ರಿ ಒಂದಿಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ, ಮಾರನೇ ಬೆಳಿಗ್ಗೆ ಇಡೀ ರಾಜ್ಯದ ಪ್ರತಿ ಜಿಲ್ಲೆಯಿಂದ ಒಬ್ಬೊಬ್ಬರನ್ನ ಸಾಧಕರನ್ನ ಬಸವ ತತ್ವ, ಅಂಬೇಡ್ಕರ್ ತತ್ವ, ಬುದ್ಧ ತತ್ವವನ್ನು ಮೈಗೂಡಿಸಿಕೊಂಡಿರೋರ್ನ ಒಂದಿಷ್ಟು 50 ಜನರನ್ನು ನಾವು ಸನ್ಮಾನ ಮಾಡಬೇಕಾಗತ್ತೆ. ಅದಾದಮೇಲೆ ಇನ್ನೂ 2 ಚರ್ಚಾ ಗೋಷ್ಠಿಗಳಿರ್ತವೆ, ಸಮ್ಮೇಳನಾಧ್ಯಕ್ಷರೊಂದಿಗೆ ಸಂವಾದ ಇರುತ್ತೆ. ನಾನು ಅನ್ಕೊಂಡಿದ್ದೀನಿ ವಿಜ್ಞಾನಿಗಳ ಜೊತೆ ಇಡೀ ಒಂದು 25 ಜನ ಸೈಂಟಿಸ್ಟ್ ಬರ್ತಾರೆ.
ಅದು ಮುಖ್ಯ. ಆ ಸೈಂಟಿಸ್ಟ್ ವಿಜ್ಞಾನಿಗಳೊಂದಿಗೆ ಯಾದಗಿರಿ ಜಿಲ್ಲೆಯ ವಿದ್ಯಾರ್ಥಿಗಳು ಸಂವಾದ ಮಾಡಬೇಕಾಗತ್ತೆ. ಸಂಜೆ ಮುಕ್ತಾಯ ಸಮಾರಂಭ ಇದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಐಕಾನ್ ಇರೋದು ಇವತ್ತಿನ ವಿದ್ಯಾರ್ಥಿಗಳ ಕಡೆಗೆ ಹೋಗಬೇಕಾಗಿದೆ. ಸ್ನೇಹಿತರೆ, your believe or not, ಸಣ್ಣ ಜಿಲ್ಲೆ ಅನ್ಬೇಡಿ. ನಮ್ಮಲ್ಲಿ DRDO ಬರುತ್ತೆ, DRDO ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ಇಡೀ ಮಕ್ಕಳು ಈ ಜಿಲ್ಲೆಯವರ ಮೂಡಿಲ್ಲ ಕೋಟಿಗಟ್ಟಲೆ ಬೆಲೆ ಬಾಳುವಂತಹ 4 ಬಸ್ಸುಗಳು ಬಂದು ನಿಂತ್ಕೊಳ್ತಾವೆ, ಮಕ್ಕಳು ನೋಡ್ಬೇಕಾಗತ್ತೆ. ಆಮೇಲೆ ಇಸ್ರೋ ಬರುತ್ತೆ, ಇಡೀ ಟೀಮ್ ಬರುತ್ತೆ, ವಿಶ್ವೇಶ್ವರಯ್ಯ ಮ್ಯೂಸಿಯಂ ಬರುತ್ತೆ, ನೆಹರು ತಾರಾಲಯ ಬರುತ್ತೆ, ಡೂಮ್ಗಳು ಬರ್ತವೆ. ಇದೆಲ್ಲವೂ ಕೂಡ ಇಡೀ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳು, ಹೈಸ್ಕೂಲ್ನಿಂದ ಹಿಡಿದು ಕಾಲೇಜ್ವರೆಗೆ ಎಲ್ಲ ವಿದ್ಯಾರ್ಥಿಗಳು 2 ದಿನಗಳ ಕಾಲ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಎಕ್ಸ್ಪೋ ನಡೆಯುತ್ತೆ. ಅಲ್ಲಿ ವಿಜ್ಞಾನದ ಎಕ್ಸ್ಪೋ, ಸೈನ್ಸ್ ಎಕ್ಸ್ಪೋ ನಡೆಯುತ್ತೆ. ಅದೆಲ್ಲ ನಾವು ಮಾಡಿಕೊಡ್ತೀವಿ. ಅದನ್ನೆಲ್ಲ ಸವಲತ್ತನ್ನು ನಿಮ್ಮ ಜಿಲ್ಲೆಯ ಮಕ್ಕಳು ನೀವು ಅದನ್ನು ಸದುಪಯೋಗಪಡಿಸ್ಕೋಬೇಕು. ಕೊನೆಯ ದಿವಸ ರಾತ್ರಿ ಪವಾಡ ಬಯಲು ಕಾರ್ಯಕ್ರಮ, ನಿಜವಾಗ್ಲೂ ಜನ್ಮಾಂತರ ಇದೆಯಾ, ಮಾಟ ಮಂತ್ರ ನಡೆಯುತ್ತಾ, ವಾಮಾಚಾರ ನಡೆಯುತ್ತಾ ಅನ್ನೋದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ವೇದಿಕೆಯ ಮೇಲೆ ಮಾಡಿ ತೋರಿಸುವಂತಹ ವ್ಯವಸ್ಥೆ ಅಲ್ಲಾಗುತ್ತೆ. 2 ದಿನಗಳ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ. ಇಡೀ ಎಲ್ಲ ರಾಜ್ಯದ ವಿಜ್ಞಾನಿಗಳು, ಕನಿಷ್ಠ 25 ವಿಜ್ಞಾನಿಗಳು ಈ ಜಿಲ್ಲೆಗೆ ಬಂದು 2 ದಿವಸ ಇಲ್ಲೇ ಇರ್ತಾರೆ, ವಿದ್ಯಾರ್ಥಿಗಳೊಂದಿಗೆ ಸಂವಾದ ಮಾಡ್ತಾರೆ. ಇದಕ್ಕೆ ಎಲ್ಲ ವ್ಯವಸ್ಥೆ, ನಾನು ಗುಂಡಣ್ಣರು ಹೇಳಿದ್ರು ಆರ್ಥಿಕ ವ್ಯವಸ್ಥೆ ಅಂತ ಹೇಳಿ, ನಾವು ಹೇಳಿದ್ವಿ ಊಟದ ವ್ಯವಸ್ಥೆಯನ್ನ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರ ಮಾಡಲಿ, ಆ ಊಟದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇಲ್ಲಿ ನಿಮ್ಮ ಮುಂದೆ ನಮ್ಮ ಟೀಮ್ ಹೋಗಿ ಅವ್ರನ್ನ ಮತ್ತೆ ಬೇಡ್ಕೋಬೇಕಾಗಿಲ್ಲ, ಅವ್ರಿಗೆ ಕರೆದು ಸ್ನೇಹಿತರು ನಾನು ಹೊಗಳ್ತಾ ಇಲ್ಲ. ಸ್ಟೇಜ್ ವ್ಯವಸ್ಥೆಯನ್ನ ಪ್ರತಿ ವರ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ 20 ಲಕ್ಷ ರೂಗಳನ್ನು ಕೊಡ್ತಾ ಇದೆ, ಪ್ರತಿ ವರ್ಷ ಕೊಟ್ಟಿದೆ, ಈ ವರ್ಷ ಕೊಡುತ್ತೆ. ಸ್ಟೇಜು ಮತ್ತೆ ಅಲ್ಲಿ ಏನು ಆಸನಗಳಾಗಬೇಕು ಆ ವ್ಯವಸ್ಥೆ. ಯಾದಗಿರಿ ಜಿಲ್ಲೆಯವರು ಏನು ಮಾಡಬೇಕು, ಇದು ಮುಖ್ಯವಾಗಿ. ಅಲ್ಲಿ ಬಂದಂಥ 3000 ಜನರಿಗೆ ಒಂದು ಊಟದ ವ್ಯವಸ್ಥೆ, ಅಂದ್ರೆ ಊಟದ ವ್ಯವಸ್ಥೆ ಅಲ್ಲಿ ನಡೀತು, ವಸತಿ ವ್ಯವಸ್ಥೆ ಉಳ್ಕೊಳ್ಳೋಕ್ಕೆ ಅದು ಮಾಡಬೇಕಾಗತ್ತೆ. ಇನ್ನು 50 ಜನರಿಗೆ ಸನ್ಮಾನ ಮಾಡಬೇಕು, ಅದರ ವ್ಯವಸ್ಥೆ ನೀವು ಮಾಡಬೇಕಾಗತ್ತೆ. ಇನ್ನು ಸಬ್ಜೆಕ್ಟ್ ಯಾವ್ಯಾವ ಮಾಡಬೇಕು ಅನ್ನೋದನ್ನ ನೀವು ಮಾಡಬೇಕಾಗತ್ತೆ, ನೀವು ಟೀಮ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಯಾವತ್ತೂ ಎಂಟ್ರಿ ಆಗಲ್ಲ. ಯಾರನ್ನ ಸಮ್ಮೇಳನಾಧ್ಯಕ್ಷರಾಗಿ ಮಾಡಬೇಕು ಅಂತ ಹೇಳಿ ನೀವೆಲ್ಲ ತೀರ್ಮಾನ ಮಾಡಿ ಒಂದು 4 ಜನನ ಕಳಿಸ್ರಿ, ಒಬ್ಬರು ಇಬ್ಬರನ್ನ ಕಳಿಸ್ಬೇಡಿ. ನಮ್ಮ ರಾಜ್ಯ ಸಮಿತಿ ಇದೆ, 27 ಜನರ ರಾಜ್ಯ ಸಮಿತಿ ಇದೆ, ಅದರಲ್ಲಿ ನಾವು ತೀರ್ಮಾನ ಮಾಡಿ ನಿಮಗೆ ಕಳಿಸ್ತೇವೆ. ಇನ್ನು ಶಾಲೆಗಳಿಗೆ ಓವಡಿ ಕೊಡಿಸುವ ಸೌಲಭ್ಯ ನಾವು ಮಾಡ್ತೇವೆ. ನಮ್ಮೊಂದಿಗೆ ಭಾರತ ಸೇವಾದಳ ಇದೆ, ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ಜೊತೆಲಿದೆ, ಶಿಕ್ಷಣ ಇಲಾಖೆ ಇದೆ. ಈಗ ನಾನು ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯ ಸದಸ್ಯ ಆಗಿದ್ದೀವಿ, ವಿಜ್ಞಾನ ತಂತ್ರಜ್ಞಾನ ಅಕಾಡೆಮಿ ಸರ್ಕಾರ ಇದೆ.